ಇದ್ರ ಜೊತೆಲಿ ನಾವು ಕೊಡ್ತಾ ಇರೋದು ಬಂದು ಒಂದು ಸೆಟ್ ರೋಟಾವೇಟರ್ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಸಿಂಗಲ್ ನೇಗಿಲು ಕೊಡ್ತಾ ಇದ್ವಿ, ಬರ್ತಾ ಇತ್ತು. ಬಟ್ ಈಗ ಕಂಪ್ನಿ ಕಡೆಯಿಂದ ಬರ್ತಾ ಇಲ್ಲ. ಬರೀ ರೋಟಾವೇಟರ್ 32 ಬ್ಲೇಡಿನ ರೋಟಾವೇಟರ್ ಮಾತ್ರ ಕೊಡ್ತಾ ಇದ್ದೀವಿ. ಈ ರೋಟಾವೇಟರ್ ಬ್ಲೇಡ್ ಸೆಟ್ ಬಂದು 1.5 ಅಡಿಯಿಂದ 3.5 ಅಡಿವರೆಗೆ ಅಡ್ಜಸ್ಟಬಲ್ ಬರುತ್ತೆ. 1.5 ಅಡಿಯಿಂದ ಎರಡು ಕಡೆ ಈಗ ಇದರಲ್ಲಿ ಎಷ್ಟು ಅಡ್ಜಸ್ಟ್ ಮಾಡ್ಕೊಂತೀವಿ, ಈಗ ಲೆಫ್ಟ್ ಸೈಡಲ್ಲೂ ಅಷ್ಟೇ ಹಾಕೊಂಡು ಯೂಸ್ ಮಾಡಬೇಕಾಗತ್ತೆ. 1.5 ಅಡಿಯಿಂದ 3.5 ಅಡಿ ತನಕ ಅಡ್ಜಸ್ಟಬಲ್ ಮಾಡ್ಕೋಬೋದು. ಈ power weeder tank capacity, fuel tank capacity ಬಂದು 3 ಲೀಟ್ರ್ ಟ್ಯಾಂಕ್ ಇಡಿಸುತ್ತೆ. 1 ಲೀಟ್ರ್ ಪೆಟ್ರೋಲಿಗೆ 1.5ರಿಂದ 2 ಅವರ್ ಆರಾಮ ಮೈಲೇಜ್ ಕೊಡುತ್ತೆ. ಆರಾಮ ಕಲ್ಟಿವೇಷನ್ ಮಾಡ್ಕೋಬೋದು. ಅದು ಹೊಡೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. 2ರಿಂದ 2.5 ಗಂಟೆನೂ ಹೊಡಿಬೋದು, 1.5ರಿಂದ 1.5 ಗಂಟೆನೂ ಹೊಡಿಬೋದು, 1.5ರಿಂದ 2 ಗಂಟೆನೂ ಹೊಡಿಬೋದು. ಅದು ಹೊಡೆಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಟ್ಯಾಂಕ್ ಬಂದು ಕೆಪಾಸಿಟಿ ಬಂದು 3 ಲೀಟರ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. 1 ಲೀಟರ್ ಪೆಟ್ರೋಲಿಗೆ 2ರಿಂದ 2.5 ಗಂಟೆಲ್ಲೂ ಯೂಸ್ ಮಾಡ್ಬೋದು, 3 ಗಂಟೆನೂ ಯೂಸ್ ಮಾಡ್ಬೋದು. ಅದು ಹೊಡೆಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನೆಲದ ಮೇಲೂ ಡಿಪೆಂಡ್ ಆಗಿರುತ್ತೆ. ಮತ್ತು ಇದು ಹೈಟ್ ನೋಡ್ಬೋದು, ಮಣ್ಣಲ್ಲಿ ಊತ ಕಡೋದು ಇದು ಯಾವುದು ಸಿಗಲ್ಲ.